ಇನ್ನ ನಿಮ್ಮ ಜೊತೆಗೆ ಬಂದಿದ್ದು ಮತ್ತೊಬ್ರು ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಅಂದ್ರೆ ಪವಿ ಪೂವಪ್ಪ ಅವರು.
ಪವಿ ಅವರು.
ಸೊ ಇಬ್ರು ಒಟ್ಟಿಗೆ ಹೋಗಿದ್ರಿಂದ ನೀವಿಬ್ರು ಒಟ್ಟಿಗೆ ಸೇರಿ ಆಟ ಆಡ್ಬೋದಿತ್ತ? ಅಂದ್ರೆ ಅಲ್ಲೆಲ್ಲ ಒಂದೊಂದು ಗುಂಪಿತ್ತು, ನಿಮ್ಮಿಬ್ರ ಮಧ್ಯೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಇನ್ನೂ ಬೆಟರ್ ಆಗಿ ಆಡ್ಬೋದಿತ್ತ?
ಇಲ್ಲ, ಆ್ಯಕ್ಚುಲಿ ಪವಿ ಅವರು ಅದೇ ಒಟ್ಟಿಗೆ ಹೋಗಿದ್ವಿ. ಬಟ್ ನಾನು ಅವ್ರನ್ನ ಪ್ರಾಬ್ಲಿ ನಾಮಿನೇಷನ್ ಟಾಸ್ಕ್ ಆದಾಗಲೇ ಭೇಟಿ ಆಗಿದ್ದು. ನಮಗಿಬ್ರಿಗೂ ಆವಾಗ ಒಟ್ಟಿಗೆ ಕೂರಿಸ್ಬಿಟ್ಟು ನಾಮಿನೇಷನ್ ತೋರಿಸಿದ್ರು. ಒಳಗಡೆ ಹೋದ ನಂತರ ನಾನು ಯಾರ ಜೊತೆನೂ ಇಮಿಡಿಯೇಟು ಸೇರಿಬಿಟ್ಟು ಏನಾದರೂ ಆಟ ಆಡಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡಿರಲಿಲ್ಲ. ಪವಿನ್ ನೋಡಿದಾಗಲೂ ನನಗೆ ಹೆಂಗೆ ಜೆಲ್ ಆಗ್ತೀನಾ ಇಲ್ವೋ ಒಂದು ಕನ್ಫ್ಯೂಷನ್ ಇತ್ತು ಆ್ಯಕ್ಚುಲಿ. ಬಟ್ ಪವಿ ಏನಾಯಿತು ಅಂದರೆ, ಒಳಗಡೆ ಹೋದ ತಕ್ಷಣ ಅವರು ವಿನಯ್ ಮತ್ತು ಅವರು ಮೈಕಲ್ಲು, ನಮ್ರತ ಅವ್ರಿಗೆ ಒಂದು ಆ ಫ್ರೆಂಡ್ ಗ್ರೂಪ್ಗೆ I think maybe in one or maybe in first ಡೇನೇ 1 or 2 days ಅವರು ಅಲ್ಲಿ ಸೆಟ್ಲಾಗಿ ಹೋಗ್ಬಿಟ್ರು. ಸೊ ಬಟ್ ನನಗೆ <clears throat> conscious effort ನಾನು ಏನು ಮಾಡ್ತಾ ಇದ್ದೆ ಅಂದರೆ, ಯಾವ ಗ್ರೂಪ್ಗೆ ಹೋಗಿ ಸೆಟ್ಲ್ ಆಗಬಾರ್ದು ಅಂತ. ನೊಂದೋರ್ ಗ್ರೂಪ್ ಕೂಡ ನಾನು ಲಾಸ್ಟ್ವರೆಗೂ ಕಾಮಿಡಿಯಲ್ಲಿ ಹೇಳ್ತಾ ಇದ್ರು, ಕಾರ್ಯದರ್ಶಿ ಬಂದಿದ್ದಾರೆ ಅದು ಇದು ಅಂತ ಯಾವಾಗಲೂ ಹೇಳ್ತಾ ಇದ್ದೆ. ಲೈಕ್ ಯಾವ ಗುಂಪಿಗೆ ನಾನು ಸೀಮಿತ ಅಲ್ಲ, ನಾನು ಇಲ್ಲಿ ಬಂದಿರೋದು ಆಟ ಆಡೋಕ್ಕೆ. ಎಲ್ರ ಬಗ್ಗೆನೂ ನಾನು ಅಂದರೆ ಒಂದು ಮೆಷರಲ್ಲಿ ಗೇಜ್ ಮಾಡ್ತೀನಿ, ಅವರು ಯಾವ ಥರ ಆಟ ಆಡ್ತಾ ಇದ್ದಾರೆ ಅದು ಇದು ಅಂತ. ಆಮೇಲೆ ಅವರವರಿಗೆ ಸಿಗುವಂಥ ಗೌರವ ಆಗಲಿ, ಅವರವ್ರಿಗೆ ಸಿಗುವಂಥ ಏನು ಆ ಗೇಮ್ ಪ್ಲ್ಯಾನ್ ಆಗಲಿ, ಅದನ್ನು ಮಾಡ್ಕೊಂಡು ಆಟ ಆಡಬೇಕು ಅಂತ. ಸೊ ಪವಿ ಅವರು ನನಗೆ ಅವ್ರ ಜೊತೆ ಹೋದರೆ ಅದು ಆಲ್ರೆಡಿ ವೈಲ್ಡ್ ಕಾರ್ಡ್ ಟಾರ್ಗೆಟ್ ಆಗ್ತಾ ಇರೋ ಒಂದು ಹಂತದಲ್ಲಿ ನಾನು ಹೋಗ್ಬಿಟ್ಟು ನಾನು ಪವಿ ನಿಂತಿದ್ರೆ ಅದು ಕರೆಕ್ಟಾಗಿ ಶಾರ್ಟ್ ಕೊಡೋಕ್ಕೆ ಇಬ್ಬರು ಟಕ ಟಕ ಹೊಡಿಯೋಕ್ಕೆ ಅಂತ ಏನೇ ಇರ್ತಿತ್ತು. ಸೊ I think ನನಗೆ ಒಂದು ಸ್ಟ್ರಾಂಗ್ ಬೇಸ್ ಕೂಡ ಬೇಕಿತ್ತು. ಸೊ ಅದಕ್ಕೆ ವರ್ತೂರ್ ಮತ್ತು ಇವರು ಒಂದು ಸ್ವಲ್ಪ ಇದ್ಕೊಂಡ್ರು ನನಗೆ. ಯಾಕೆಂದರೆ ವಿನಯ್ ಮತ್ತು ಆ ಗ್ಯಾಂಗ್ ಅಥವಾ ಫ್ರೆಂಡ್ಶಿಪ್ ಗ್ರೂಪ್ ಏನಿತ್ತು, ಸ್ಪೆಷಲಿ ವಿನಯ್, ಮೈಕಲ್, ನಮ್ರತಲ್ಲ, ನನಗೆ ಹೊರಗಡೆಯಿಂದ ನೋಡಿದಾಗ ಅಷ್ಟೊಂದು ಇಷ್ಟ ಆಗಿರಲಿಲ್ಲ. ವೆರಿ ಹಾನೆಸ್ಟ್. ನನಗೆ ಏನೋ ಒಂದು ಅವ್ರಿಗೆ ಹೇಳಿದ್ದೀನಿ ಕೂಡ, ನನಗೆ ಒಂದು ವೇರಿಡ್ ಒಪಿನಿಯನ್ ಇತ್ತು. ಯಾಕಂದರೆ ಅವರು ರೆಸ್ಪೆಕ್ಟ್ ಮಾಡಲ್ಲ ಜನರನ್ನ, ತುಂಬಾ ಕೀಳಾಗಿ ನೋಡ್ತಾರೆ, ಮತ್ತು ಮಾತಾಡೋ ಶೈಲಿ ರೀತಿ ಎಲ್ಲ ಅಷ್ಟೊಂದು ಇಷ್ಟ ಇರಲಿಲ್ಲ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಯಾಕೆ ಸೆಟ್ಲ್ ಆಗಬೇಕು ಅಥವಾ ಏನು ವೆಲ್ಕಮಿಂಗ್ ಇತ್ತು ಆ್ಯಕ್ಚುಲಿ. ನಾನು ಅದು ಒಂದೆರಡು ಸಲ ಒಳಗಡೆನೇ ಹೇಳಿದ್ದೀನಿ, ತುಂಬ ವೆಲ್ಕಮಿಂಗ್ ಆಗಿತ್ತು ಅವ್ರ ಗ್ರೂಪ್ ಬಂದುಬಿಡಿ ಇಲ್ಲಿ ಚೆನ್ನಾಗೂ ಇರ್ತಿತ್ತೋ ಏನೋ, ಕಂಫರ್ಟೇಬಲ್ ಆಗಿ ಇರ್ತಿದ್ದೆ, ಬಟ್ ಆಟ ಆಡೋಕೆ ಆಗ್ತಿರ್ಲಿಲ್ಲ ಡೆಫಿನೆಟ್ ಆಗಿ. ಸೊ ನನ್ನದೇ ಆದಂಥ ರೀತಿಯಲ್ಲಿ ನಾನು ಹೋಗ್ಬಿಟ್ಟು ವರ್ತೂರ್ ಮತ್ತು ತುಕಾಲಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೆ, ಆ ಗ್ರೂಪು ಇದು ಮಾಡ್ತಾ ಇದ್ದೆ. ಸೊ ಪವಿ ಮತ್ತು ನಾನು ಆಗುವಂಥ ಪ್ರಶ್ನೆನೇ ಇರಲಿಲ್ಲ, ಇಲ್ಲ.